ನಮಸ್ಕಾರ ಫ್ರೆಂಡ್ಸ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ರೋಹಿಣಿಗೆ ಮೇ ಶಾಂತಿ ಮಿ ಜ್ಯೂಸ್ ಮಾಡ್ಕೊಂಬ ಅಂತ ಹೇಳಿದ್ರಲ್ಲ, ಎಲ್ಲ ಜ್ಯೂಸನ್ನು ಮಾಡ್ಕೊಂಡು ಬಂದು ತಗೊಳ್ಳಿ ಮೀನವರೇ ಅಂತ ಹೇಳಿ ಕೊಡ್ತಿರ್ತಾಳೆ. ಆಗ ಸುಸ್ತು ಅಂತ ಹೇಳಿರ್ತಾಳಲ್ವ, ಆಗ ಮೀನಾ ಕೂಡ ನೀವೇ ಕುಡೀರಿ ಅಂದಿದ್ದಾಗ ಆಗ ಶಾಂತಿ ಹೇಳ್ತಾಳೆ, ಏನೇ ನೀನು ಇಷ್ಟೊಂದು ಬೆವರ್ತಿದೀಯ, ನೀನೇ ಕುಡಿ ಅಂತ ಹೇಳ್ಬಿಡ್ತಾಳೆ. ಅತ್ತೆ ಅವರೇ ಕುಡಿಲಿ ಬಿಡು, ಸುಸ್ತಾಗಿದ್ದಾರೆ ಅಂತ ಅಂಥೇಳಿ ಮೀನಾ ಹೇಳಿದಾಗ ಶಾಂತಿ, ಹೌದಮ್ಮ ನಿನ್ನ ಮಾತು ನಾನು ತೆಗೆದಾಕಲ್ಲ, ನೀನೇ ಅಂತೆ ಕುಡಿಯೇ ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಶ್ರುತಿ ಕೂಡ, ನೀವಂತೂ ತುಂಬಾ ಸುಸ್ತಾಗಿದ್ದೀರಂತ ಕಾಣಿಸುತ್ತೆ, ಕೈಯಲ್ಲಿ ಉಸಿರಿಲ್ಲ ಕಾಲಲ್ಲಿ ಉಸಿರಿಲ್ಲ ಅಂತಿದ್ರಿ, ನೀವೇ ಕುಡೀರಿ ರೋಹಿಣಿ ಅವರೇ ಅಂತ ಹೇಳ್ಬಿಟ್ಟು ಶ್ರುತಿ ಕೂಡ ಹೇಳ್ತಾಳೆ. ಆಗ ಸೂರ್ಯ ಕೂಡ ನೀವೇ ಚೆನ್ನಾಗಿ ಕುಡಿದು ಎನರ್ಜಿಯಾಗಿರಿ ಅಂತ ಹೇಳ್ಬಿಟ್ಟು ಅವನು ಕೂಡ ಹೇಳ್ತಾನೆ. ಅಯ್ಯೋ ನಾನಾ ನಾನಾ ಅಂತ ಹೇಳ್ತಾರೆ. ಯಾಕಂದರೆ ಆ ಜ್ಯೂಸಲ್ಲಿ ಮೊದಲೇ ಅವಳು ಉಪ್ಪು ಹಾಕಿರ್ತಾಳಲ್ವ, ಅದನ್ನ ಹೇಗಪ್ಪ ನಾನು ಕುಡಿಯೋದು ಅಂತೇಳಿ ಯೋಚನೆ ಮಾಡ್ತಿರ್ತಾಳೆ. ಆದರೆ ಕುಡಿಯೇ, ಎಷ್ಟೊತ್ತು ಮಾಡ್ತೀಯೇ ನೋಟಾಂಕಿನಿ ಅಂತ ಹೇಳ್ಬಿಟ್ಟು ಶಾಂತಿ ಬೈಯುವಾಗ ಅತ್ತೆ ಪ್ಲೇಟ್ ಹಿಡ್ಕೊಂಡು ಹೇಗೆ ಕುಡಿಲಿ ಅಂದಾಗ ಆ ಪ್ಲೇಟ್ನ ಶಾಂತಿ ಇಸ್ಕೊಂಡ್ಬಿಟ್ಟು ಈಗ ಕುಡಿಯೇ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಒಂದು ಗ್ಲಾಸ್ ಕುಡಿತಾಳೆ. ಕುಡಿದ ತಕ್ಷಣವೇ ಅವಳಿಗೆ ವಾಮಿಟ್ ಬರೋ ಥರ ಆಗ್ತಾ ಇರುತ್ತೆ, ಯಾಕಂದರೆ ತುಂಬ ಉಪ್ಪಿರುತ್ತೆ ಅಲ್ವಾ. ಹಾಗಾಗಿ ನೋಡಮ್ಮ ಏನೇ ನಿಂದು ಹೊಸ ನಾಟಕ, ವಾಮಿಟ್ ಥರ ಮಾಡ್ತಾ ಇದೆಯಾ, ಸುಮ್ಮನೆ ಕುಡಿಯೇ ಅಂತ ಹೇಳ್ತಾಳೆ. ಏನಮ್ಮ ವಾಮಿಟ್ ಬರ್ತಾ ಇದೆಯಾ, ಲೋ ಬಿ ಪಿ ಆಗಿದೆಯಾ, ಒಂದು ಸ್ವಲ್ಪ ಉಪ್ಪು ತಂದು ಹಾಕ್ಲಾ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಿರ್ತಾನೆ. ಹಾಂ ಮತ್ತೆ ಉಪ್ಪಾ, ಬೇಡ ಬೇಡ ಅಂತ ಹೇಳ್ತಾಳೆ. ಹಾಗಾದರೆ ಸುಮ್ಮನೆ ಕುಡಿಯೇ ಅಂತ ಹೇಳ್ಬಿಟ್ಟು ಶಾಂತಿ ತುಂಬಾ ಬೈತಾ ಇರ್ತಾಳೆ. ಹಾಗೆ ಹಾಗೋ ಹೀಗೋ ಅಂದ್ಕೊಂಡು ಎಲ್ಲ ಜ್ಯೂಸನ್ನು ರೋಹಿಣಿನೇ ಕುಡಿದು ಬಿಡ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಏನಮ್ಮ ಸಾಕಾ, ಏನಾದರೂ ಇನ್ನೊಂದು ಎರಡು ಗ್ಲಾಸ್ ಏನಾದರೂ ಮಾಡ್ಕೊಂಬಂದು ಕೊಳ್ಳ, ನಿಮ್ಮ ಸುಸ್ತು ಹೋಯ್ತಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ಆಯಿತು ಮಾವ, ಇಲ್ಲ ಬೇಡ ಅಂತ ಹೇಳ್ಬಿಟ್ಟು ಹೇಳಿ ಮೊದಲು ಹೋಗಿ ವಾಮಿಟ್ ಮಾಡ್ಬೇಕಂತೇಳಿ ರೋಹಿಣಿ ವಾಮಿಟ್ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಆಯ್ತಮ್ಮ ಮೀನಾ ಅಂತ ಹೇಳ್ಬಿಟ್ಟು. ಈಗ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಏನಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಬಂದುಬಿಟ್ಟು ಮೀನಾ ಮೀನಮ್ಮ ಮೀನಮ್ಮ ಅಂತ ಹೇಳ್ಬಿಟ್ಟು ಶಾಂತಿ ಕೂಗ್ತಾ ಹೊರಗೆ ಬರ್ತಿರ್ತಾಳೆ. ಅವೇ ಮೂರು ಸೂಟ್ಕೇಸನ್ನು ತೊಗೊಂಡ್ಬಿಟ್ಟು. ಆಗ ಏನತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿ ಬರ್ತಾಳೆ. ನೀನು ಮೀನಾನಾ, ಮೀನನ್ನು ಕರೆದ್ರೆ ನೀನು ಬರ್ತೀಯಲ್ಲ ಅಂತ. ಅಲ್ಲ ಅತ್ತೆ, ನಾನು ಬೇರೆ ವಿಷಯ ಮಾತಾಡೋಕೆ ಬರ್ತಿದ್ನಿ ಅಂತ ಹೇಳ್ಬಿಟ್ಟು. ನಾನು ಯಾವ ವಿಷಯ ಮಾತಾಡೋ ಮೂಡು ನನಗಿಲ್ಲ ಈಗ, ನಾನು ಮೀನಮ್ಮನ ಹತ್ರ ಮಾತಾಡಬೇಕು, ಮೀನಮ್ಮ ಬಾರ ಇಲ್ಲಿ ಅಂತ ಹೇಳ್ತಾಳೆ. ಆಗ ಏನತ್ತೆ ಅಂತ ಹೇಳಿದಾಗ, ನೋಡಮ್ಮ ಈ ಮೂರು ಸೂಟ್ ಸೂಟ್ಕೇಸ್ ಸಾಕಾ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಕೇಳಿದಾಗ, ಅದೇ ಕಣಮ್ಮ ದುಡ್ಡು ತರೋಕ್ಕೆ ಹೋಗಿ ಸಾಕಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಹೌದಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಸೂರ್ಯ ಕೂಡ, ಸೂರ್ಯ ಮತ್ತು ರಂಗನಾಥರು ಅಲ್ಲಿಗೆ ಬಂದು ಅವ್ರಿಗೆ ಗೊತ್ತಿರಲ್ವಲ್ಲ, ಮೂರು ಸೂಟ್ಕೇಸನ್ನು ತಂದಿದ್ದಾರಲ್ಲ, ಹೊರಗೆ ಹೋಗ್ತಾ ಇದ್ದಾರಾ, ಏನಾಯಿತು, ಮನೆ ಬಿಟ್ಟು ಹೋಗ್ತಾ ಇದ್ದಾಳಾ ಸಕ್ಕರೆ ಅಂತ ಹೇಳ್ಬಿಟ್ಟು ಸೂರ್ಯ ಕಿಂಡಲ್ ಮಾಡ್ತಾ ಇರ್ತಾನೆ. ಆಗ ರಂಗನಾಥ, ಏನಾಯ್ತು ಕಣೆ, ನಾನೇನು ಅಂದಿಲ್ಲಲ್ಲ, ಯಾರೇನೇ ಅಂದರು ನಿನಗೆ, ಯಾಕೆ ಮನೆ ಬಿಟ್ಟು ಹೋಗ್ತಾ ಇದೀಯಾ ಅಂತ ಹೇಳ್ಬಿಟ್ಟು. ಅಯ್ಯೋ ಸುಮ್ಮನೆ ಇರ್ರಿ, ನಾನು ಯಾಕ್ರಿ ಮನೆ ಬಿಟ್ಟು ಹೋಗಲಿ, ಹೋಗೋದಿಲ್ಲ ನಾನು, ಇದು ದುಡ್ಡು ತರೋದಕ್ಕೆ ಹೋಗೋದು, ಎಲ್ಲರೂ ರೆಡಿಯಾಗಿದ್ದೀರಲ್ವಾ, ಹೋಗೋಣವಾ ತರೋದಕ್ಕೆ ಅಂತ ಹೇಳ್ಬಿಟ್ಟು ಶಾಂತಿ ಕೇಳ್ತಾ ಇರ್ತಾಳೆ. ಆಗ ಸೂರ್ಯನಿಗೆ ಅಷ್ಟರಲ್ಲಿ ಆಯ್ತಾಯ್ತು ಎಲ್ಲರೂ ರೆಡಿಯಾಗಿದ್ದಾರೆ ಹೋಗೋಣ ಬನ್ನಿ ಅನ್ನೋಷ್ಟರಲ್ಲಿ ಸೂರ್ಯನಿಗೆ ಮತ್ತೊಂದು ಫೋನ್ ಬರುತ್ತೆ.
ಆಗ ಅವರು ನಂಬರ್ ಹೇಳಿ ಅಂತ ಹೇಳ್ಬಿಡ್ತಾರೆ. ಅದೇ ಈಗ ಐವತ್ತೈದು ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರಲ್ಲ ಅವರು. ಆಗ ನಂಬರ್ ಹೇಳ್ತಾನೆ, ಅದೇನೋ ಎಫ್ ಡಿ ಎಸ್ ಡಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಅಯ್ಯೋ ಅದೆಲ್ಲ ಬೇರೆಯವ್ರಿಗೆ ಹೋಗಿದೆ, ನಿಮ್ಮದು ಅಷ್ಟು ನೋಡ್ಕೊಳಕ್ಕಾಗಲ್ವಾ ಅಂತೇಳಿ ಅವ್ರು ಫೋನಲ್ಲಿ ಹೇಳ್ತಾರೆ. ಅಯ್ಯೋ ಹೌದಾ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಸಾಕಾಗಿ ಹೇಳ್ತಾನೆ. ಏನಾಯಿತು ಅಂತ ಕೇಳಿದಾಗ, ಅಯ್ಯೋ ಅದು ನಮಗೆ ಬಂದಿಲ್ಲ ಅಂತ, ಅದು ಬೇರೆಯವ್ರಿಗೆ ಬಂದಿದೆ ಅಂತೆ ದುಡ್ಡು ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಂತಿ ಅಯ್ಯೋ ಅಂಥೇಳಿ ಎದೆ ಹಿಡ್ಕೊಂಡು ಕುಂತೇ ಬಿಡ್ತಾಳೆ. ಆಗ ರೋಹಿಣಿ ಅನ್ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಬ್ಬಾ ನಾನು ಬಚಾವಾದ್ನಪ್ಪ ಅಂತ ಹೇಳ್ಬಿಟ್ಟು. ಈಗ ಏನಾಯಿತು ಅದೇಗೋ ಸರಿಯಾಗಿ ನೋಡ್ಕೊಂಡು, ಅದೇನೋ ಎಫ್ ಡಿನೋ ಎಸ್ ಡಿಯೋ ಇ ಡಿನೋ ಏನೋ ಅಂತೆ ಅಮ್ಮ, ನಾನು ಚೆನ್ನಾಗಿ ನೋಡಿಕೊಂಡೇ ಇಲ್ಲ, ಅದು ಅಷ್ಟರಲ್ಲೇ ಮಿಸ್ಸಾಗಿ ಹೋಗಿದೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆವಾಗ ಶಾಂತಿ ಬಾಯಿ ಬಡ್ಕೊತ, ಅದರಲ್ಲಿ ಅರ್ಧನಾದರೂ ಅರ್ಧ ಆದರೂ ಕೊಡ್ಲಿಕ್ಕೆ ಹೇಳೋ ಸೂರ್ಯ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಅದು ಹೆಂಗಮ್ಮ ಕೊಡ್ತಾರೆ ಬೇರೆಯವ್ರದ್ದು ದುಡ್ಡು, ಅದು ನಮ್ದು ಏನಾದರೂ ಕೊಡು ಅನ್ನೋದಕ್ಕೆ ಅಂತ ಹೇಳ್ಬಿಟ್ಟು, ಐವತ್ತೈದು ಲಕ್ಷ ಹೋಯ್ತಲ್ಲಮ್ಮ, ಐವತ್ತೈದು ಲಕ್ಷ ಹೋಯ್ತಲ್ಲಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ರೋಹಿಣಿ ಐವತ್ತೈದು ಲಕ್ಷ ಹೋಯ್ತಲ್ಲ, ಐವತ್ತೈದು ಲಕ್ಷ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಏ ಹೋಗೆ ಒಂದು ಕಾ ಒಂದು ಲೋಟ ಕಾಫಿ ಮಾಡ್ಕೊಂಬಾ ಅಂತ ಹೇಳ್ಬಿಟ್ಟು ಮೀನನಿಗೆ ಗದರಿಸ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಿನ್ನೆ ಎಷ್ಟು ಚೆನ್ನಾಗಿ ನೋಡಿಕೊಂಡು ಇವತ್ತೇನಮ್ಮ ಭದ್ರಕಾಳಿ ಆಗ್ಬಿಟ್ಟಳೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ರಂಗನಾಥ್ ಅವರು ಕೂಡ ಹಾಗೆ ಹೇಳ್ತಾರೆ, ಅದೇನೋ ಅನ್ ಆಗ ಬರ್ತೈತಂತ ಅಂದ್ಕೊಂಡೆ ಅಂತ ಹೇಳ್ತಾ ಆಗ ರೋಹಿಣಿಗೆ ಹೇಳ್ತಾರೆ, ರೋಹಿಣಿ ವಜ್ರ ಕಣಮ್ಮ, ವಜ್ರಕ್ಕೆ ಹೋಗಿ ಈ ಗಾಜಿಗೆ ಹೋಲಿಸ್ಬಿಟ್ನಲ್ಲಮ್ಮ ನಾನು, ಈ ಗಾಜನ್ನ ನಂಬ್ಕೊಂಡು ಈ ವಜ್ರಕ್ಕೆ ಅವಮಾನ ಮಾಡಿಬಿಟ್ನಲ್ಲಮ್ಮ ನಾನು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ವಜ್ರ ಅಂದರೆ ರೋಹಿಣಿ, ಗಾಜು ಅಂದರೆ ಮೀನಾ. ಈ ಮೀ ಗಾಜು ಗಾಜುನೇ, ವಜ್ರ ವಜ್ರನೇ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ ಮೀನನಿಗೆ. ಈಗ ಇಷ್ಟೆಲ್ಲ ನಡೆದಿದ್ದಾಯ್ತಲ್ವಾ, ಹೋಗಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳ್ಬಿಟ್ಟು ರೂಮಿಗೆ ಹೋಗ್ತಾ ಇರ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಹೋಗೋದು ಹೋಗ್ತೀಯ, ಸೂಟ್ಕೇಸ್ ಎತ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಹಾಂ ನೀವಿದ್ರಲ್ಲ ಏನಕ್ಕೆ ತೊಗೊಂಬರ್ರಿ ಅಂತೇಳಿ, ಏನೇ ಅಂದೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳಿದಾಗ, ಹಾಂ ಅವಳಿಲ್ವಾ ಹೋಗ್ಕಟ್ಟವಳು ತರ್ತಾಳೆ ಬಿಡಿ, ಹೇ ಮೀನಾ ಸೂಟ್ಕೇಸ್ ತಂದಿಡಿ ರೂಮಿಗೆ ಅಂತೇಳ್ಬಿಟ್ಟು ಹೇಳ್ತಾಳೆ. ಆಯಿತು ಅತ್ತೆ ಅಂತ ಹೇಳ್ತಾರೆ. ರಂಗನಾಥ್ ಅವ್ರು ಕೇಳ್ತಾರೆ, ಏನಮ್ಮ ನೀನು ಯಾವಾಗಲೂ ಆಯಿತು ಅತ್ತೆ ಆಯಿತು ಅತ್ತೆ ಅಂತ ಏನೇ ಹೇಳ್ತಾ ಇರ್ತೀಯಲ್ವಾ, ಬೇಜಾರಾಗಲ್ವಾ ನಿನಗೇನಂತ ತಿರುಗಿಸಿ ಹೇಳಕ್ಕೆ ಬರಲ್ವಾ ಅಂತ ಹೇಳ್ತಾರೆ. ನೋಡಿ ಮಾವ, ನಮ್ಮ ಮದುವೆಯಾಗಿ ಇಷ್ಟು ವರ್ಷ ಆಯಿತು, ನನಗೆ ಅತ್ತೆ ಪ್ರೀತಿನೇ ಸಿಕ್ಕಿದ್ದಿಲ್ಲ, ಇವತ್ತಾದರೂ ಸಿಕ್ಕಿದೆ ಅಲ್ವಾ, ಅಷ್ಟೇ ಖುಷಿ ಸಾಕು ನನಗೆ ಅಂತೇಳ್ಬಿಟ್ಟು ಕಣ್ಣೀರ ತುಂಬಿಕೊಂಡು ಅಳ್ತಾ ಹಾಗೆ ಅಡುಗೆ ಮನೆ ಕಡೆಗೆ ಮೀನಾ ಹೊರಟೋಗ್ಬಿಡ್ತಾಳೆ. ಆಗ ಸೂರ್ಯ ಕೂಡ ಅಡುಗೆ ಮನೇಲಿ ಹೋಗಿ ಕಾಫಿ ಮಾಡೋಕ್ಕಿಟ್ಟು ಸಿಂಕ್ನಲ್ಲಿ ಎಲ್ಲ ಪಾತ್ರೆಗಳನ್ನು ಕುಕ್ತಾ ಇರ್ತಾಳೆ. ಆಗ ಸೂರ್ಯ ಕೂಡ ಅಲ್ಲಿಗೆ ಹೋಗ್ತಾ ಇರ್ತಾನೆ. ಇದು ಅವಾಗ ಮನಸ್ಸಿನಲ್ಲಿ ಮೀನಾ ಅನ್ಕೊಂಡಿರ್ತಾಳೆ, ಇದೆಲ್ಲ ಸೂರ್ಯಂದೇ ಕೆಲಸ, ನನಗೆ ಈ ರೀತಿ ಬಯಸ್ಬೇಕಂತಲೇ ಮಾಡಿರ್ತಾರೆ, ಬಟ್ ಅವನು ಅವಳು ಖುಷಿಯಾಗಿರಲಿ ಅಂತಲೇ ಆ ರೀತಿ ಮಾಡಿರ್ತಾನೆ, ಅದು ಅವಳಿಗೆ ಗೊತ್ತಿರಲ್ಲ. ಹಾಗಾಗಿ ಆಗ ಅಡುಗೆ ಮನೆಗೆ ಸೂರ್ಯ ಹೋದಾಗ ಅವಳ ಮೇಲೆ ಅವನ ಮೇಲೆ ಇನ್ನಷ್ಟು ಕೋಪ ಮಾಡ್ತಾನೆ. ಏನಮ್ಮ ಖುಷಿಯಾಗಿದೆಯಾ ಅಂತ ಹೇಳ್ಬಿಟ್ಟು, ನಾನೇನು ಖುಷಿಯಾಗಿಲ್ಲ, ಬೈ ಚೆನ್ನಾಗಿ ಬೈಸ್ಕೊಂಡು ನಿಮಗೆ ಈಗ ಚೆನ್ನಾಗಿ ಖುಷಿಯಾಗಿರ್ಬೇಕಲ್ಲ ಅಂತೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಾನೇನೋ ಸಿಕ್ಕ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಪ್ಪ. ಹಾಂ ಇರ್ತೀರ, ಬೈಸ್ಕೊಂಡಿದ್ದು ನಾನಲ್ವಾ ನೀನೇನಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಿರ್ತಾಳೆ, ನಿಮಗೆ ಇದೇ ಬೇಕಾಗಿತ್ತಲ್ಲ, ಅತ್ತೆ ಕೈಯಲ್ಲಿ ನನ್ನ ಬೈಸ್ಬೇಕಂತ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿದ್ದೀರಲ್ವ ನೀವು ಅಂತ ಹೇಳಿಬಿಟ್ಟು ಕೂಗಾಡ್ತಿರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನೇ ನೀನು ದಿನಾ ನೀನು ಸಕ್ಕರೆ ಕೈಲಿ ಬೈಸ್ಕೊಳ್ತಾ ಇರ್ತೀಯ, ಆದರೂ ಹಬ್ಬದ ದಿನ ಅಡುಗೆ ಚೆನ್ನಾಗಿಲ್ಲ, ಅದು ಮಾಡಿಲ್ಲ, ಈ ಕೆಲಸ ಮಾಡು, ಆ ಕೆಲಸ ಮಾಡು ಅಂತ ಹೇಳಿ ಎಲ್ಲನೂ ನಿನಗೆ ಹೇಳ್ತಿರ್ತಾರೆ. ಆ ಕುಂಗ್ರಿ ಎಷ್ಟೇ ಮೋಸ ಮಾಡಿದರೂ ಅವಳು ನೋಡಿದ್ರೆ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ. ಶ್ರುತಿ ಕೂಡ ಉಗಿದು ಉಪ್ಪಿನಕಾಯಿ ಹಾಕಿದ್ರು ಕೂಡ ಅವಳು ಕೂಡ ಚೆನ್ನಾಗೇ ನೋಡ್ಕೊತಾರೆ. ಆದರೆ ನೀ ಎಲ್ಲ ಕೆಲಸ ಮಾಡಿ ಮತ್ತೆ ಎಲ್ಲನೂ ಇದು ಮಾಡಿ ನಿನ್ನ ನೀನೇ ಅನ್ಸ್ಕೋಬೇಕಲ್ವ, ಹಬ್ಬದ ದಿನ ಆದರೂ ಖುಷಿಯಾಗಿರಲಿ ನನ್ನ ಹೆಂಡ್ತಿ ಅಂತಾಳೆ. ನಾನು ಹೆಂಡ್ತಿನ ಯಾವತ್ತೂ ಬಿಟ್ಕೊಡಲ್ಲ ಕಣೆ ಅಂತೇಳಿ, ಹಾಗೆ ಹೆಂಡ್ತಿಗೋಸ್ಕರ ತಾಯಿನೂ ಕೂಡ ಬಿಟ್ಕೊಡಲ್ಲ ಕಣೆ, ನಾನು ನಿನ್ನ ನೀನಂದ್ರೆ ನಂಗೆ ಇಷ್ಟ ಅಂತ ಹೇಳಿಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಯಿತು ಅಂತ ಹೇಳ್ತಾ ಹೇಳಿದಾಗ ಆವಾಗ ಸೂರ್ಯ ಹೇಳ್ತಾನೆ, ನೀನು ಒಂದಿನ ಆದರೂ ಅಟ್ಲೀಸ್ಟ್ ಹಬ್ಬದ ದಿನ ಆದರೂ ಖುಷಿಯಾಗಿರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದೆ ಕಣೆ ಅಷ್ಟೇ, ಅದೆಲ್ಲ ನನ್ನದೇ ಪ್ಲ್ಯಾನು, ಆದರೂ ನೀನು ಅದನ್ನೆಲ್ಲ ಅವಮಾನ ಮಾಡಿದ್ದೆಲ್ಲ ನೆನಪಿಟ್ಕೋಬೇಡ. ಹಾಂ, ಹಬ್ಬದ ದಿನ ನಿನಗೆ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಸಕ್ಕರೆ ಅವ್ರ ಮೇಲೆಲ್ಲ ಕುಂತು ಗಾಳಿ ಬೀಸಿ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು, ಅದನ್ನು ನೆನಪಿಟ್ಕೊ ಕಣೆ. ಇದೇ ಖುಷಿಗೋಸ್ಕರ ನೀನು ಅದನ್ನೆಲ್ಲ ಅನುಭವಿಸ್ಬೇಕು, ನಾನು ಅದನ್ನೆಲ್ಲ ನೋಡಬೇಕಂತಲೇ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದು ಕಣೆ, ನಿನಗೆ ಖುಷಿ ಆಯ್ತಲ್ವ ಈಗ ಅಂಥೇಳ್ಬಿಟ್ಟು ಹೇಳಿದಾಗ ಮೀನಾ ಕೂಡ ಹೌದು ರೀ, ಇಷ್ಟು ವರ್ಷ ಇಷ್ಟು ದಿನ ಆದರೂ ನನಗೆ ಅತ್ತೆ ಪ್ರೀತಿನೇ ಸಿಕ್ಕಿದ್ದಿಲ್ಲ, ಇವತ್ತು ಸಿಕ್ತಲ್ವ, ನಿಮಗೇನಾದರೂ ಒಂದು ಗಿಫ್ಟ್ ಕೊಡಲೇಬೇಕು ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾಳೆ. ಆಯ್ತು ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಮತ್ತೆ ಈಗ ಕೃಷ್ಣ ಜನ್ಮ ಆವಾಗ ಶಾಂತಿ ಅನ್ಕೊತಾಳೆ, ಇವಳು ಹೋಗಿ ನಂಬಿಟ್ಟೆ ನಾನು, ಎಲ್ಲ ಪೂಜೆನೂ ಮಾಡಿ ಹಾಳು ಮಾಡ್ತಾಳೆ ಇವಳು, ಮತ್ತೆ ಯಾವುದಾದ್ರೂ ಪೂಜೆ ಮಾಡಲಿ ಇವಳು, ಆಯ್ತು ಇವಳಿಗೆ ಅಂತೇಳ್ಬಿಟ್ಟು ರೂಮಲ್ಲಿ ಬೈಕೊತಾ ಇರ್ತಾಳೆ. ಮತ್ತೆ ಮರುದಿನ ಕೃಷ್ಣ ಜನ್ಮಾಷ್ಟಮಿ ಇರುತ್ತೆ. ಆಗ ಮೀನಾ ಕೂಡ ಕೃಷ್ಣನ ಕೂಡಿಸಿ ಮತ್ತೆ ಪೂಜೆ ಮಾಡ್ತಾ ಇರ್ತಾಳೆ. ಆಗ ರೂಮಿಂದ ಆಚೆ ಬಂದಾಗ ಏನೇ ಇದು ಅಂತ ಹೇಳ್ತಾಳೆ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ ಅತ್ತೆ, ಪೂಜೆ ಮಾಡ್ತೆ. ಹಾಂ, ಕೃಷ್ಣ ಜನ್ಮಾಷ್ಟಮಿ, ರಾಮ ನವಮಿ, ದಸರಾ, ಹಾಗೆ ಏನೇನೆಲ್ಲ ಬರ್ತವೆ ಎಲ್ಲನೂ ಕುಂದ್ರಿಸ್ಬಿಡು, ಎಲ್ಲ ಇರೋ ಬರೋ ದೇವ್ರನ್ನೆಲ್ಲ ಪೂಜೆ ಮಾಡ್ತೀಯ, ನೀನಿಲ್ಲ ಅಂದರೆ ಏನು ನಡೆಯೋದೇ ಇಲ್ಲ ಅಲ್ವಾ, ಅವ್ರಿಗೆಲ್ಲ ನೀನೇ ಸಾರಥಿ ಅಂತ ಹೇಳಿಬಿಟ್ಟು ಕಿಂಡಲ್ ಮಾಡ್ತಿರ್ತಾಳೆ. ಆಗ ರಂಗನಾಥ್ ಅವ್ರು ಬಂದು, ಏನೇ ನಿನಗೆ ಬೆಳ ಬೆಳಗ್ಗೆನೇ ಶುರು ಮಾಡ್ಕೊಂಡಿದೀಯಾ, ಹಬ್ಬ ಮಾಡ್ತಾಯಿದೆ ಕಣೆ, ಆ ಮಗು ಮಾಡಲಿ ಬಿಡು ಅಂತ. ಹ್ಞೂ, ಏನಕ್ಕೆ ಮಾಡಬೇಕು, ಎಲ್ಲನೂ ಇವಳಿಲ್ದೆ ಏನು ಆಗೋದೇ ಇಲ್ವಾ ಅಂತ ಹೇಳಿಬಿಟ್ಟು ಹೇಳಿದಾಗ, ಯಾ ಯಾಕೆ ಮಾಡ್ತಾಯಿದ್ದೀಯ ನೀನು ಕೃಷ್ಣ ಜನ್ಮಾಷ್ಟಮಿನ ಅಂತ ಹೇಳಿಬಿಟ್ಟು ಹೇಳಿದಾಗ, ನಾನು ನಿಮಗೋಸ್ಕರ ಅತ್ತೆ, ನೀವು ಮಾವನದು ಆರೋಗ್ಯ ಚೆನ್ನಾಗಿರಲಿ ಅಂಥೇಳಿ ಮಾಡ್ತಾಯಿದ್ದೀನಿ, ಹಾಗೆ ರವಿ ಕೂಡ ಒಂದು ಸ್ವಂತವಾಗಿ ರೆಸ್ಟೋರೆಂಟ್ ಓಪನ್ ಮಾಡಲಿ, ಹಾಗೆ ನಿಮ್ಮ ದೊಡ್ಡ ಮನ ಮಗ ಇದು ಕಳ್ಕೊಂಡಿರೋ ದುಡ್ಡೆಲ್ಲ ವಾಪಸ್ ಸಿಗಲಿ ಅಂತ ಹೇಳಿಬಿಟ್ಟು ಕೃಷ್ಣನ ಕೂಡಿಸಿ ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ಮೀನಾ ಹೇಳಿದಾಗ ರಂಗನಾಥ್ ಅವರು ಕೇಳ್ದೇನೆ ದುರ್ಗಿ ಕೇಳ್ದೆಯಾ, ಇಂಥ ಒಳ್ಳೆ ಮನಸ್ಸು ಇವರು ಹುಡುಗಿಗೆ ಹೇಗೆ ಮಾತಾಡ್ತೀಯ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮಾವ ನಾನು ಪೂಜೆ ಮಾಡ್ತೀನಿ ಅಂದ್ರೆ ಮಾಡು ಕಂದ ನೀನು ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನಾ ಪೂಜೆನೆಲ್ಲ ಮಾಡಿಬಿಟ್ಟು ಎಲ್ರಿಗೂ ಮಂಗಳಾರತಿ ಕೊಟ್ಬಿಟ್ಟು ಹೋಗ್ತಿರ್ತಾಳೆ. ಆಗ ತಿಂಡಿ ತೀರ್ಥ ಏನಾದರೂ ಮಾಡ್ತೀರೋ ಅಥವಾ ಇಷ್ಟೇ ಮಾಡ್ಕೊಂಡು ಕುಂತಿರ್ತೀಯೋ ಅಂತ ಹೇಳ್ಬಿಟ್ಟು ಮೀನಾ ಬೈತಾ ಮೀನನಿಗೆ ಶಾಂತಿ ಬೈತಾ ಇರ್ತಾಳೆ. ಆಗ ಸೂರ್ಯ ಇದನ್ನೆಲ್ಲ ನೋಡಿ ತುಂಬಾ ಬೇಜಾರಾಗುತ್ತಿರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.